ದರ್ಶನನ ಮತ್ತೆ ಬಳ್ಳಾರಿ ಜೈಲಿಗೆ ಹಾಕಿ, ಅಲ್ಲಿ ಹಾಕಿ, ಇಲ್ಲಿ ಹಾಕಿ ಅಂತ ಮತ್ತೆ ಯಾಕೆ ತಗಾದೆ ತೆಗಿತಾ ಇದ್ದಾರೋ ಗೊತ್ತಿಲ್ಲ. ಆ್ಯಕ್ಚುಲಿ ದರ್ಶನ್ ಕೊಲೆ ಮಾಡಿಲ್ಲ ಅನ್ನೋದಂತೂ ಗ್ಯಾರಂಟಿ. ಯಾಕಂದರೆ ದರ್ಶನ್ ಏನೋ ಹೊಡೆದಿರ್ತಾನಷ್ಟೇ, ಕೊಲೆ ಮಾಡಿರಲ್ಲ. ಹಾಳಾದ ಪವಿತ್ರ ಗೌಡನ ಸಹವಾಸ ಮಾಡಿ ಈ ದರ್ಶನ್ಗೂ ಬಂತು ದೊಡ್ಡ ತಲೆನೋವು. ಯಾಕೆ ಬೇಕಾಗಿತ್ತು ಈ ದರ್ಶನ್ಗೆ? ವಿಜಯಲಕ್ಷ್ಮಿ ಜೊತೆ ಆರಾಮವಾಗಿ, ವಿಜಯಲಕ್ಷ್ಮಿ ಮತ್ತು ಮಗ ಜೊತೆ ಆರಾಮಾಗಿ ಇರ್ಬೋದಾಗಿತ್ತು. ಅದನ್ನು ಬಿಟ್ಟು ಈ ಹಾಳಾದ ಪವಿತ್ರ ಗೌಡನ ಸಹವಾಸ ಮಾಡಿ ಈ ಅವಳಿಗೋಸ್ಕರ ಯಾರಿಗೋ ಸ್ವಲ್ಪ ಹೊಡೆದು.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಬೇ ಈ ಪವಿತ್ರ ಗೌಡನ ಸಹವಾಸ ಮಾಡದೇ ಇದ್ದರೆ, ವಿಜಯಲಕ್ಷ್ಮಿ ಜೊತೆನೇ ಆರಾಮಾಗಿದ್ದರೆ ಇವೆಲ್ಲ ಆಗ್ತಿರಲಿಲ್ಲ. ಪಾಪ ಕಷ್ಟಪಟ್ಟು ಮೇಲ್ಗಡೆ ಬಂದು ಕೋಟಿಗಟ್ಟಲೆ ದುಡ್ಡುಗಳನ್ನು ಮಾಡಿ ಇವಾಗ ಈ ಥರ ಆಗಿಬಿಟ್ಟಿದೆ. ಇದ್ದರೆ ನೆಮ್ಮದಿಯಾಗಿರ್ಬೇಕಂತ ಹಾಡು ಹಾಡ್ಕೊಂಡು ಇವಾಗ ನೆಮ್ಮದಿನೇ ಇಲ್ದಿದ್ದಂಗೆ ಆಗಿದೆ ಜೈಲಲ್ಲಿ. ಜೈಲಂದಮೇಲೆ ಜೈಲ್ದೆಲ್ಲ ರೂಲ್ಸನ್ನು ಫಾಲೋ ಮಾಡಲೇಬೇಕಾಗುತ್ತೆ. ಆದರೆ ಜೈಲಲ್ಲಿ ಎಲ್ಲ ಶ್ರೀಮಂತರಿಗೆ ಎಲ್ಲ ಫ್ಯಾಸಿಲಿಟೀಸು ಕೊಟ್ಟೇ ಕೊಡ್ತಾರೆ. ಅವರು ಸುಮ್ಮನೆ ಇಲ್ಲಿ ಹೊರಗಡೆಗೆ ಬಡ್ಕೊತಾರೆ ಅಷ್ಟೇ. ನೋಡಿ, ಲಾಸ್ಟ್ ಟೈಮು ಅವನು ಒಳಗಡೆ ಇದ್ದಾಗ ಸಿಗರೇಟ್ ಗಿಗರೇಟ್ ಹಾಕ್ಕೊಂಡು ಕಾಫಿ ಕುಡ್ಕೊಂಡಿದ್ದ. ಅದೇ ಥರ ಅಲ್ಲಿ ನಡೆಯುತ್ತೆ. ಸುಮ್ಮನೆ ಈ ಟಿ ವಿಯವರು ಅವರಿಗೆ ಹಾಸಿಗೆ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಬಡ್ಕೊತಾ ಇರ್ತಾರೆ. ಅವರಿಗೆ ಹಾಸಿಗೆ ಗೀಸಿಗೆ ಎಲ್ಲ ಕೊಡಲೇಬೇಕು. ದರ್ಶನ್ ಆ್ಯಕ್ಚುಲಿ ಕೊಲೆ ಮಾಡಿಲ್ಲ ಅವನು. ಏನೋ ಕೊಲೆ ಮಾಡಿದವ್ರ ಜೊತೆಗಿದ್ದ ಅಷ್ಟೇ. ಹಂಗಾಗಿ ಇವ್ರದ್ದು ಹೆಸರು ಬಂದುಬಿಟ್ಟಿದೆ. ಅವನ ಜೊತೆ ಇದ್ದಂಥ ಸಂಗ ಅವನ ದರ್ಶನ್ ಸಂಗಡಿಗರು ಅವ್ರೇನು ಎಣ್ಣೆ ಹಾಕ್ಕೊಂಡು ಏನೋ ಸಾಮಿನ ಬಾರಿಸ್ಬಿಟ್ಟಿದ್ದಾರೆ. ಅವನು ಸತ್ತೋಗಿರ್ತಾನೆ. ಈ ದರ್ಶನ್ ಇದ್ದ ಅಲ್ವಾ, ಹೋಗಿದ್ದ ಅಲ್ಲ, ಅದಕ್ಕಾಗಿ ಇವ್ರ ಇದು ಬಂದಿದೆ.
ಇವನ್ ಯಾಕೆ ಸರ್ ಒಳಗ್ ಕರ್ಕೊಂಬಂದ್ರಿ? ಇವನ್ ಬರೀ ತಲೆನಲ್ಲ, ನರ ನಾಡಿಗಳೆಲ್ಲ ಬ್ರೈನೇ. ಇವನ್ ಮೇಲೆ ಯಾವ ಕೇಸ್ ಹಾಕಿದ್ರು ನಿಲ್ಲಲ್ಲ ಸರ್. ಹೊರಗಡೆ ಹೋದ್ಮೇಲೆ ಬೆಂಗಳೂರು ನಡಗೋದು ಕನ್ಫರ್ಮ್.
ಈ ಕೇಸೆಲ್ಲ ಟುಸ್ ಆಗೇ ಆಗುತ್ತೆ. ದರ್ಶನ್ ಅವ್ರಿಗೆ ಬಂದೇ ಬರ್ತಾನೆ. ಯಾಕಂದರೆ ದರ್ಶನು ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾನೆ, ತುಂಬ ಜನಕ್ಕೆ ಅನ್ನ ಕೊಟ್ಟಿದ್ದಾನೆ, ತುಂಬ ಜನಕ್ಕೆ ಸಹಾಯ ಮಾಡಿದ್ದಾನೆ. ತುಂಬ ಫ್ಯಾಮಿಲಿಗಳು ಇವನಿಂದ ಬದುಕೊಂಡಿದ್ದೀವೆ. ಆ ಪುಣ್ಯ ಅವನಿಗೆ ಇದ್ದೇ ಇರುತ್ತೆ, ಬಂದೇ ಬರ್ತಾನೆ. ಆದರೆ ಹೊರಗಡೆ ಬಂದ ಮೇಲೂ ಮತ್ತೆ ಆ ಪವಿತ್ರ ದರಿದ್ರದವಳ ಸಹವಾಸ ಬಿಟ್ಟು ಕ ವಿಜಯಲಕ್ಷ್ಮಿ ಜೊತೆಗೆ ಅವರ ಅಮ್ಮ, ಅವ್ರ ತಮ್ಮ, ಮಗ ಅಂತ ಇದ್ದರೆ ಒಳ್ಳೆಯದು. ಅವ್ರ ತಂಗಿ, ಅಕ್ಕನ ಅವರಂತ ಇದ್ದರೆ ಒಳ್ಳೆಯದು. ಆದರೆ ಬಿಟ್ಟು ಬಿಟ್ಟು ಈ ಹಾಳಾದವ್ರದ್ದು ಯಾರ ಸಹವಾಸನೂ ಮಾಡೋದೇ ಬೇಡ. ಅವರು ದರ್ಶನ್ ಜೈಲಿಗೆ ಹೋದ್ಮೇಲೆ ಫ್ಯಾನ್ಸ್ ಜಾಸ್ತಿ ಆಗಿದ್ದಾರೆ. ಆ್ಯಕ್ಚುಲಿ ಅವನು ಮುಂಚಿನಕ್ಕಿಂತ ಜಾಸ್ತಿ ಫ್ಯಾನ್ಸ್ ಇವಾಗ ಜ ಇದಾಗಿದ್ದಾರೆ. ಡೆವಿಲ್ ಪಿಕ್ಚರ್ ಬಂದ್ರಂತೂ ಸೂಪರ್ ಡೂಪರ್ ಹಿಟ್ಟಾಗೇ ಆಗುತ್ತೆ. ಎಲ್ಲ ಫಿಲ್ಮ್ ಇಂಡಸ್ಟ್ರಿ ಇದನ್ನೇ ಬ್ರೇಕ್ ಮಾಡುತ್ತೆ ಡೆವಿಲ್ ಸಿನಿಮಾ. ಅದಂತೂ ಪಾಪ ವಿಜಯಲಕ್ಷ್ಮಿ ಮತ್ತೆ ಜೈಲಿಗೆ ಮನೆಗೆ ಜೈಲಿಗೆ ಮನೆಗೆ ಓಡಾಡೋದಾಗಿದೆ. ಈ ಹಾಳಾದ ರೇಣುಕಾಸ್ವಾಮಿ ಸ ಪವಿತ್ರ ಗೌಡಗೆ ಮೆಸೇಜ್ ಕಳಿಸಿ ತಾನು ಸತ್ತ, ಇವ್ರನ್ನೂ ಜೈಲಿಗೆ ಕಳಿಸ್ದ. ಈಗ ಯಾಕೆ ಬೇಕಾಗಿತ್ತು ಈ ರೇಣುಕಾಸ್ವಾಮಿಗೆ? ಅವನು ದರ್ಶನ್ ಫ್ಯಾನೇ. ಅವನೇನೋ ಈ ಈ ಪವಿತ್ರ ಗೌಡ ಸುಮ್ಮನೆ ಜೆ ದರ್ಶನ್ ಬಿಟ್ಟುಬಿಡಲಿ ಅಂತ ಏನೋ ಮಾಡಿರ್ತಾನೆ, ಅಥವಾ ಏನೋ ಮಾಡೋಕ್ಕೋಗಿ ಏನೋ ಸಿಕ್ಕಾಕೊಂಡಿರ್ತಾನೆ. ಈ ಪವಿತ್ರ ಗೌಡನಿಂದನೇ ಆಗಿರೋದು. ಆ ದರಿದ್ರದವಳನ್ನ ಇಲ್ಲಿಂದ ಓಡಿಸ್ಬಿಡಿ. ಆ ಸಂಜಯ್ ಅಂತ ಇದ್ದಾನಲ್ಲ ಪವಿತ್ರ ಗೌಡ ಮುಂಚಿನ ಮುಂಚಿನ ಗಂಡ, ಅವಳ ಜೊತೆಗೆ ಓಡಿಸ್ಬಿಡಿ ಅವಳನ್ನ. ಅವಳನ್ನ ಇಟ್ಕೊಳ್ಳೋದೇ ಬೇಡ ಈ ಕರ್ನಾಟಕದಲ್ಲಿ. ಅವಳು ಇದ್ದರಿಂದನೇ ಎಲ್ಲ ಪ್ರಾಬ್ಲಮ್ ಆಗಿರೋದು. ದರ್ಶನ್ ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ನಮ್ಮ ಆಶಯ.